ಬಂಧುಗಳೇ, ತಾವೆಲ್ಲರೂ ಸೌಖ್ಯವೆಂದು ತಿಳಿಯುತ್ತಾ ಸುಧಾತ್ರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವಿಂದು ಸ್ವಾತಂತ್ರ್ಯವನ್ನು ಅನುಭವಿಸುತ್ತಾ ಇದ್ದೇವೆ. ನಮಗೆ ಬೇಕಾದ ರೀತಿಯಲ್ಲಿ ಬದುಕುತ್ತಿದ್ದೇವೆ ಅಂದರೆ ಅದಕ್ಕೆ ಸಾವಿರಾರು ವರ್ಷಗಳಿಂದಲೇ ಬಲಿದಾನಗಳು ನಡೆದಿವೆ. ಈ ಮಣ್ಣಿಗಾಗಿ, ಸಂಸ್ಕೃತಿಗಾಗಿ ರಕ್ತವನ್ನು ಬಸಿದು ಅರ್ಪಿಸಿದ ಹಿಂದಿನ ಕಾಲದ ರಾಜರಿಂದ ಹಿಡಿದು ಇದೇ 75 ವರ್ಷಗಳ ಹಿಂದೆ ನಡೆದ ಬ್ರಿಟಿಷರ ವಿರುದ್ಧದ ಹೋರಾಟ ಕೂಡ ಇದರಲ್ಲಿಯೇ ಸೇರಿದೆ. ಇಂತಹ ಘಟನೆಯಲ್ಲಿ ಕನ್ನಡಿಗರ ಹೆಮ್ಮೆಯ ಪೂವಾಲಿ ವಂಶದ ಪಾತ್ರವು ಬಹುಮುಖ್ಯ. ಇವರಿಂದಲೇ ಮುಂದೆ ಸನಾತನ ಧರ್ಮದ ರಕ್ಷಣೆಗಾಗಿ ವಿಶ್ವಪ್ರಸಿದ್ಧಿ ಪಡೆದ ವಿಜಯನಗರವು ಜನ್ಮ ತಾಳಿತು. ಈ ವಿಚಾರವಾಗಿ ನಡೆದ ಘಟನೆಗಳನ್ನು ಹೆಮ್ಮೆಯಿಂದ ತಮ್ಮ ಮುಂದೆ ಇಡಲು ಸಣ್ಣ ಪ್ರಯತ್ನವನ್ನು ಈ ಸಂಚಿಕೆಯಿಂದ ಪ್ರಾರಂಭಿಸುತ್ತಿದ್ದೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮ ಕಲ್ಯಾಣದಲ್ಲೇ ಲೋಕದ ಕಲ್ಯಾಣವಿದೆ. ವ್ಯಕ್ತಿಗತವಾದ ಆತ್ಮ ಕಲ್ಯಾಣಕ್ಕಾಗಿ ಹೆಣಗುವ ಪ್ರತಿಯೊಬ್ಬರು ಸಮಷ್ಟಿಗತವಾದ ಪರಮಾತ್ಮನ ಸೇವೆ ಮಾಡುತ್ತಾರೆ. ಅದೇ ಜನತಾ ಜನಾರ್ದನ ಸೇವೆ. ತಮ್ಮ ದಿವ್ಯ ಆದರ್ಶದಿಂದ ಜನತೆಯ ಕಲ್ಯಾಣಕ್ಕೆ ಸ್ಫೂರ್ತಿ ಇತ್ತರೆ ಇದರಿಂದ ಲೋಕ ಕಲ್ಯಾಣ ಹಾಗೂ ಆತ್ಮ ಕಲ್ಯಾಣ ಉಂಟು. ತಾವು ತಮ್ಮ ನಿರ್ಧಾರವನ್ನು ಬದಲಾಯಿಸಬೇಕು ಎಂದು ಪದೇ ಪದೇ ರಾಜ್ಯದ ಮಹಾರಾಣಿ ಮಂಚಲ ದೇವಿಯನ್ನು ಸತಿ ಸಹಗಮನದ ನಿರ್ಧಾರವನ್ನು ಕೈಬಿಡುವಂತೆ ವಿನಂತಿಸುತ್ತಿದ್ದ ಮಹಾಮಂತ್ರಿ ಬೈಚಪ್ಪ. ಮಹಾರಾಣಿ, ರಾಜ್ಯದ ಹಿತದೃಷ್ಟಿಯಿಂದ ತಾವು ಬದುಕಿ ಉಳಿಯುವುದು ಅಗತ್ಯವಿದೆ. ದಕ್ಷಿಣ ಪಥದಲ್ಲಿರುವ ಹಿಂದೂ ಸಾಮ್ರಾಜ್ಯಗಳನ್ನೆಲ್ಲ ಯವನರು ತಮ್ಮ ಉಂಗುಷ್ಟದಡಿಗಳಲ್ಲಿ ಬಿಗಿ ಹಿಡಿದಿದ್ದಾರೆ. ದೇವಗಿರಿ, ಓರಂಗಲ್ಲು, ದ್ವಾರಸಮುದ್ರ, ಮಧುರೆಗಳು ಅವರ ವಶವಾಗಿವೆ. ಅವರು ಇಲ್ಲಿ ನಿಲ್ಲಲು ಅವಕಾಶ ಕೊಟ್ಟರೆ ಯಾವ ಪವಿತ್ರ ಆದರ್ಶ ಸಾಧನೆಗಾಗಿ ಮುಮ್ಮಡಿ ಸಿಂಗರು ತಮ್ಮ ಜೀವನವನ್ನೇ ಮುಡಿಪಿಟ್ಟರೋ ಆ ಗುರಿಗಳಿಗೆ ಯವನರಿಂದ ತೊಂದರೆ ಇದೆ. ದೇವಗಿರಿ ಸಂಪೂರ್ಣ ಯವನರಿಂದ ಆಳ್ವಿಕೆಗೊಂಡು ದ್ವಾರಸಮುದ್ರ, ಓರಂಗಲ್ಲು ದೊರೆಗಳು ನಿಸ್ಸತ್ವರಾಗಿದ್ದಾರೆ. ಈಗ ನಾವು ಸ್ವಾತಂತ್ರ್ಯ ದೀವಟಿಗೆ ಎತ್ತಿ ಹಿಡಿದು ಜನತೆಯನ್ನು ಈ ಕ್ರೂರಿ ಯವನರ ವಿರುದ್ಧ ಹುರಿದುಂಬಿಸದೇ ಇದ್ದರೆ ದಕ್ಷಿಣಾಮಯವು ಯವನಮಯವಾಗುವುದು ಖಂಡಿತ. ಇದಕ್ಕಾಗಿಯಾದರೂ ತಾವು ಸಹಗಮನ ಹೋಗದೆಯೇ ರಾಜ್ಯವನ್ನು ಉಳಿಸುವ ಕಾರ್ಯದಲ್ಲಿ ಮುನ್ನಡೆಯಬೇಕು ಎಂದು ಹೇಳಿ ದೀರ್ಘ ಉಸಿರು ಬಿಡುತ್ತಾನೆ ಮಹಾಮಂತ್ರಿ ಬೈಚಪ್ಪ. ಹಯನದುರ್ಗದ ಒಡೆಯ ಮುಮ್ಮಡಿ ಸಿಂಗನು ತೀರಿಕೊಂಡ ಸುದ್ದಿ ಕೇಳಿ ಆತನ ಹೃದಯದರಸಿ ಮಹಾರಾಣಿ ಮಂಚಲದೇವಿ ಸತಿ ಸಹಗಮನ ಹೋಗುವ ನಿರ್ಧಾರ ಮಾಡಿದ್ದಳು. ಇತ್ತ ಮಗನಾದ ಕಂಪಿಲರಾಯನು ದುಃಖದಿಂದ ಪರಿತಪಿಸುತ್ತಾ ತನಗಿನ್ನು ಜೀವನವೇ ಬೇಡ ಎಂದು ರೋಧಿಸುತ್ತಿರುವಾಗ ಸಾಮ್ರಾಜ್ಯದ ಮಹಾಮಂತ್ರಿ ಬೈಚಪ್ಪ ಬಂದು ಮಹಾರಾಣಿ ಮಂಚಲದೇವಿಗೆ ಸತಿ ಹೋಗುವ ನಿರ್ಧಾರದಿಂದ ಹಿಂದೆ ಸರಿಯಲೇಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡ. ಕೊನೆಗೆ ಒಪ್ಪದಿದ್ದಾಗ ಯವನರಿಂದ ರಾಜ್ಯವನ್ನು ಕಾಪಾಡಿ ಹಿಂದೂ ಸಾಮ್ರಾಜ್ಯವನ್ನು ರಕ್ಷಿಸುವ ಹೊಣೆ ನಿಮ್ಮ ಮೇಲಿದೆ ಎಂದಾಗ ಆಕೆಯು ಸಹಗಮನದ ವಿಚಾರವನ್ನು ಬಿಡಲೇಬೇಕಾಯಿತು. ಮುಂದೆ ಮುಮ್ಮಡಿ ಸಿಂಗನ ಅಂತ್ಯಕ್ರಿಯೆಗಳು ನಡೆದವು, ದಾನ ಧರ್ಮಗಳು ನಡೆದವು. ಸೂತಕವು ಕಳೆದು ಶೋಕದ ದಿನಗಳು ಮುಗಿದ ನಂತರ ಶುಭ ದಿನದ ಶುಭ ವೇಳೆಯಲ್ಲಿ ಕಂಪಿಲರಾಯನು ಪಟ್ಟಾಭಿಷಿಕ್ತನಾಗುತ್ತಾನೆ. ಪಟ್ಟಾಭಿಷಿಕ್ತನಾದ ದೊರೆ ಬರಿಯ ಯುದ್ಧ ಬೇಟೆಗಳಲ್ಲೇ ಮಗ್ನನಾಗಿ ಸಾಂಸಾರಿಕ ಜೀವನದ ಕಡೆಗೆ ಒಲವು ತೋರಿಸದೇ ಇರುವುದನ್ನು ಕಂಡು ತಾಯಿಯು ಅತ್ಯಂತ ಚಿಂತಿತಳಾಗುತ್ತಾಳೆ, ಮದುವೆಗೆ ಒತ್ತಾಯಿಸುತ್ತಾಳೆ. ನಂತರ ತಾಯಿಯ ಒತ್ತಾಯಕ್ಕೆ ಮಣಿದು ಕಂಪಿಲರಾಯನು ಗುಜರಾತ ದೇಶದ ಚರಮರಾಯನ ಮಗಳಾದ ಹರಿಯಾಲದೇವಿಯನ್ನು ಹಾಗೂ ಸೋದರತ್ತೆಯ ಮಗಳು ಕಾಟಾಂಬಿಕೆಯನ್ನು ವಿವಾಹವಾಗುತ್ತಾನೆ. ಗೃಹಸ್ಥಾಶ್ರಮಕ್ಕೆ ಕಾಲಿಡುತ್ತಾನೆ. ಈ ದಂಪತಿಗಳ ಸುಖ ದಾಂಪತ್ಯದ ಸಂಕೇತವಾಗಿ ಹರಿಯಾಲ ದೇವಿಯು ಜಟ್ಟಂಗಿ ರಾಮನಾಥ ದೇವರ ವರಪ್ರಸಾದದಿಂದ ಮಗುವೊಂದನ್ನು ಹೆತ್ತು ಪತಿಋಣವನ್ನು ತೀರಿಸಿದಳು. ಅವನಿಗೆ ರಾಮನಾಥನೆಂದೇ ನಾಮಕರಣ ಮಾಡಲಾಯಿತು. ಇತ್ತ ಎರಡನೇ ರಾಣಿ ಕಾಟಾಂಬಿಕೆಯು ಗರ್ಭವತಿಯಾಗಿ ಎರಡು ಮಕ್ಕಳನ್ನು ಹಡೆದಳು. ಅವರಿಗೆ ಸಿಂಗಮ್ಮ ಮತ್ತು ಮಾರಮ್ಮ ಎಂಬುದಾಗಿ ನಾಮಕರಣ ಮಾಡಿದರು. ಆದರೆ ತನಗೊಬ್ಬ ಮಗನಿಲ್ಲ ಎಂಬ ಕೊರಗು ಮನಸ್ಸಿನ ಮೂಲೆಯಲ್ಲಿ ಇದ್ದೇ ಇತ್ತು. ಆದರೆ ವಿಧಿಯ ಆಟದ ಪ್ರಕಾರ ಕಂಪಿಲರಾಯನು ಒಮ್ಮೆ ಬೇಟೆಗೆ ಹೊರಟಾಗ ಹರಿಯಾಲದೇವಿ ಮತ್ತು ಕಾಟಾಂಬಿಕೆಯರು ಕೂಡ ಬೇಟೆ ನೋಡಲು ಜತೆಗೆ ಬರುವುದಾಗಿ ಹೇಳಿ ಹೊರಟರು. ಕಾಡಿಗೆ ಸಮೀಪವಾದಾಗ ದೂರದಲ್ಲಿ ಅರಚುವ ಶಬ್ದವೊಂದು ಕೇಳುತ್ತಿತ್ತು. ಯಾವುದೋ ಪ್ರಾಣಿ ಇರಬೇಕೆಂದು ಹತ್ತಿರ ಹೋದಾಗ ಅಲ್ಲಿ ಸುಲಕ್ಷಣವಾದ ಮಗುವೊಂದಿರುತ್ತದೆ. ಆ ಮಗುವಿನ ಪೋಷಕರು ಅಲ್ಲಿ ಕಾಣುತ್ತಿಲ್ಲದ ಕಾರಣ ಕಾಟಾಂಬಿಕೆಯು ಆ ಮಗುವನ್ನು ಎತ್ತಿಕೊಂಡು ತನಗೆ ಆರಾಧ್ಯ ದೈವ ಜಟ್ಟಂಗಿ ರಾಮೇಶ್ವರ ದಯಪಾಲಿಸಿದ ಮಗುವೆಂದು ತಿಳಿದಳು. ಕೊನೆಗೆ ಸ್ತನ್ಯಪಾನ ಮಾಡಿಸಿಯೇ ಬಿಟ್ಟಳು. ಮಗು ಅಳುವುದನ್ನು ನಿಲ್ಲಿಸಿತು, ಹಾಲು ಕುಡಿಯಿತು. ಹೀಗೆ ಕಾಟಾಂಬಿಕೆಗೆ ದೊರಕಿದ ಆ ಮಗುವಿಗೆ ಕಾಟಣ್ಣನೆಂದೇ ನಾಮಕರಣ ಮಾಡಲಾಯಿತು. ಕಂಪಿಲ ರಾಯನ ಅಣತಿಯಂತೆ ಕಾಟಾಂಬಿಕೆ ಆ ಮಗುವನ್ನು ದೇವರು ನೀಡಿದ ಮಗುವೆಂದೇ ತಿಳಿದು ಅರಮನೆಗೆ ಹಿಂದಿರುಗಿದರು. ನಂತರ ಊರವರಿಂದ ಆ ಮಗುವಿನ ವಿಚಾರ ತಿಳಿದಾಗ ಸತ್ಕುಲ ಸಂಪನ್ನರಾದ ಗೊಲ್ಲ ದಂಪತಿಗಳ ಜಟ್ಟಂಗಿ ರಾಮದೇವರಿಗೆ ಹರಕೆ ಹೊತ್ತು ಹುಟ್ಟಿದ ಮಗುವು ಅದಾಗಿತ್ತು. ಆ ಮಗುವನ್ನು ಹರಕೆಯಾಗಿ ಒಪ್ಪಿಸುವ ಕಾರಣದಿಂದ ಕಾಡಿನ ಆ ನಿರ್ಜನ ಪ್ರದೇಶದಲ್ಲಿರಿಸಿ ಅಲ್ಲಿಂದ ಆ ಮಗುವಿನ ತಂದೆ ತೆರಳಿದ್ದರು. ಇತ್ತ ಅರಮನೆಗೆ ಹಿಂದಿರುಗಿದ ನಂತರ ಹರಿಯಾಲ ದೇವಿಯ ಪುತ್ರ ರಾಮನಾಥನು, ಕಾಟಾಂಬಿಕೆಯ ಮಗ ಕಾಟಣ್ಣನು ರಾಮ ಲಕ್ಷ್ಮಣರಂತೆ ಬಾಲಚಂದ್ರರಂತೆ ಬೆಳೆ ಹತ್ತಿದರು. ಇವರೇ ಮುಂದೆ ಪೂವಾಲಿ ವಂಶದ ಕೀರ್ತಿಯನ್ನು ಸೂರ್ಯಚಂದ್ರಾರ್ಕವಾಗಿ ಬೆಳಗುವ ಧೀರರು ಎಂಬುದನ್ನು ವಿಧಿ ಅದಾಗಲೇ ನಿರ್ಣಯಿಸುವಂತೆ ತೋರಿತ್ತು. ಕಂಪಿಲರಾಯನ ದುರಾದೃಷ್ಟವೋ ಏನೆಂಬಂತೆ ಹಯನದುರ್ಗವು ಅನಾವೃಷ್ಟಿಯಿಂದ ಕಂಗೆಟ್ಟು ಹೋಗಿ ಪಶು ಪಕ್ಷಿ ಪ್ರಜೆಗಳು ಕ್ರಿಮಿಕೀಟಗಳಂತೆ ಸಾಯಲಾರಂಭಿಸಿದರು. ಇದನ್ನು ನೋಡಲಾಗದೆ ಅಮಾತ್ಯರನ್ನು ಕರೆದು, ನಮ್ಮ ಮೇಲೆ ಜಟ್ಟಂಗಿ ರಾಮನಾಥ ಮುನಿದಿರುವಂತೆ ಕಾಣುತ್ತದೆ, ಪ್ರಜೆಗಳ ಈ ಕಷ್ಟವನ್ನು ಸಹಿಸುವುದು ಅಸಾಧ್ಯ, ಕೂಡಲೇ ಹೊಸ ರಾಜಧಾನಿಗೆ ಯೋಗ್ಯವಾದ ಸ್ಥಳಗಳನ್ನು ನೋಡಿಕೊಂಡು ಬನ್ನಿ ಎಂದು ತುಂಗಾಭದ್ರೆಯ ತಟಿಗೆ ಕಳುಹಿಸಿದ. ಆದರೆ ಸ್ನೇಹಿತರೆ, ಸನಾತನದ ಮಣ್ಣಿನಲ್ಲಿ ಒಂದು ಧರ್ಮವಿದೆ. ಜೀವವನ್ನು ಬೇಕಾದರೆ ಬಿಡಬಹುದು, ಆದರೆ ಹುಟ್ಟಿದ ಮಣ್ಣನ್ನು ಬಿಡುವುದಕ್ಕೆ ಮನಸ್ಸು ಹೃದಯ ಒಪ್ಪದು. ಆ ರೀತಿಯೇ ಮಹಾರಾಣಿ ಮಂಚಲದೇವಿ ಕೂಡ ತಾನು ಈ ಮಣ್ಣನ್ನು ಬಿಟ್ಟು ಕದಲಲಾರೆ ಎಂಬ ಮಾತನ್ನು ಹೇಳಿಬಿಟ್ಟಳು. ಇಲ್ಲಿದ್ದರೆ ಪ್ರಜೆಗಳ ಹಾಹಾಕಾರಕ್ಕೆ ನಾವೇ ಕಾರಣ ಆಗುತ್ತೇವೆ. ಪೂರ್ವಜರು ಬದುಕಿ ಬಾಳಿದ ಸ್ಥಳವೆಂಬ ಒಣ ಅಭಿಮಾನಕ್ಕೆ ನಾವು ಕಟ್ಟುಬಿದ್ದು ಆತ್ಮದ್ರೋಹದ ಜೊತೆಗೆ ಪ್ರಜಾದ್ರೋಹಕ್ಕೆ ಗುರಿಯಾಗಬಾರದೆಂದು ಬೈಚಪಾಮಾತ್ಯರು ಹೇಳಿದ ನಂತರ, ಹಾಗಾದರೆ ನಮಗೆ ಹಯನದುರ್ಗದ ನೀರಿನ ಋಣ ತೀರಿತು ಎಂದು ವ್ಯಥೆಯಿಂದ ನುಡಿದು ಒಲ್ಲದ ಮನಸ್ಸಿನಿಂದ ರಾಜಧಾನಿಯ ಸ್ಥಳಾಂತರಕ್ಕೆ ವಿಚಾರಕ್ಕೆ ತಲೆಯಾಡಿಸಿದಳು.
ತುಂಗಭದ್ರೆಯ ಸಮೀಪದಲ್ಲೇ ಇದ್ದ ಹೊಸಮಲೆಯ ದುರ್ಗವು ಯೋಗ್ಯ ಸ್ಥಳವೆಂದು ರಾಜಪರಿವಾರಕ್ಕೆ ಒಪ್ಪಿಗೆಯಾಗಿ ಚತುರರಾದ ಶಿಲ್ಪಿಗಳನ್ನು ಕಳುಹಿಸಿ ನಗರ ನಿರ್ಮಾಣಕ್ಕೆ ಆರಂಭಿಸಿದರು. ಕೆಲವೇ ವರ್ಷಗಳಲ್ಲಿ ನಗರವು ನಿರ್ಮಾಣವಾಗಿ ವಾಸಕ್ಕೆ ಸಿದ್ಧವಾಯಿತು. ಅದು ಅರಮನೆಗಳಿಂದಲೂ ಕೋಟೆ ಕೊತ್ತಲಗಳಿಂದಲೂ ಉದ್ಯಾನವನಗಳಿಂದಲೂ ಅಮರಾವತಿಯನ್ನು ಹೋಲುವಂತಿತ್ತು. ಸೈನ್ಯದ ಬೀಡು, ಗಜಶಾಲೆ, ತುರಗಶಾಲೆ, ಆಯುಧಶಾಲೆಗಳನ್ನು ಕಟ್ಟಿದ್ದರು. ರಾಜ ಪರಿವಾರದ ವಸತಿಗೃಹಗಳು, ಅತಿಥಿಗೃಹಗಳು, ನಾಟಕಶಾಲೆ, ನೃತ್ಯಶಾಲೆಯಂಥ ಮನೋರಂಜನಾ ಭವನಗಳು ಅಲ್ಲಿದ್ದವು. ಹೊಸಮಲೆಯಲ್ಲಿ ಶುಭ ದಿನದ ಶುಭ ವೇಳೆಗೆ ರಾಜಪರಿವಾರ ಪ್ರಜಾಪರಿವಾರದ ಜೊತೆಗೆ ಬಂದು ಕಂಪಿಲರಾಯ ನೆಲೆಸಿದ. ಹೊಸಮಲೆಯಲ್ಲಿ ಕಂಪಿಲರಾಯನ ಹೊಸ ಜೀವನ ಆರಂಭವಾಯಿತು. ಅದಕ್ಕೆ ತಕ್ಕಂತೆ ಅವನ ಪ್ರಣಯ ಜೀವನದಲ್ಲೂ ಹೊಸಮಲೆಗೆ ಬಂದ ಮೇಲೆ ಹೊಸದೊಂದು ಅಧ್ಯಾಯದ ಪ್ರಾರಂಭವಾಗಿತ್ತು. ಇದು ಅವನ ಜೀವನದ ಮಹತ್ವದ ಘಟನೆಯೂ ಆಗಿತ್ತು. ಸ್ನೇಹಿತರೆ, ರಾಜರು ಮಾರುವೇಷದಲ್ಲಿ ನಗರ ಪರ್ಯಟನೆ ಹೋಗುವ ಕ್ರಮ ಹಿಂದಿನಿಂದಲೂ ನಡೆದು ಬಂದ ವಿಚಾರ. ಕಂಪಿಲರಾಯನ ಜೊತೆಗೆ ಬೈಚಪ್ಪ ಅಮಾತ್ಯನು ಮಾರುವೇಷದಲ್ಲಿ ರಾಜಬೀದಿಯಲ್ಲಿ ನಡೆಯುತ್ತಿರುವಾಗ ಜನರ ಗುಂಪೊಂದು ನೆರೆದಿರುವುದು ಕಣ್ಣಿಗೆ ಕಾಣುತ್ತದೆ. ಅದೇನೆಂದು ತಿಳಿಯಲು ಬಂದಾಗ ಅಲ್ಲಿ ಡೊಂಬರು ಸಾಹಸ ಕೃತ್ಯಗಳನ್ನು ಮಾಡುತ್ತಿದ್ದರು. ಕಂಪಿಲರಾಯನಿಗೆ ಅದು ಇಷ್ಟವಾಗಿ ನೋಡುತ್ತಾ ನಿಂತುಕೊಂಡನು. ಅಲ್ಲಿ ಒಬ್ಬಳು ಸ್ಫುರದ್ರೂಪಿ ಚೆಲುವೆ ರಾಜನ ಗಮನ ಸೆಳೆದಳು. ರತ್ನಾಜಿ ಎಂಬ ಹೆಸರಿನ ಆಕೆಗೆ 24-25ರ ಪ್ರಾಯವಿರಬಹುದು. ಎಂಥವರನ್ನೂ ಕ್ಷಣ ಮಾತ್ರದಲ್ಲಿ ತನ್ನೆಡೆಗೆ ಸೆಳೆಯುವಂತೆ ಮಾಡುವ ಮೋಡಿ ಆಕೆಯಲ್ಲಿತ್ತು. ಇದು ಕಂಪಿಲರಾಯನ ಹೃದಯವನ್ನು ಕಲಕಿ ಆಕೆ ರಾಜನ ಮನದಲ್ಲಿ ಕುಳಿತುಬಿಟ್ಟಳು. ಇತ್ತ ಕಂಪಿಲರಾಯನು ಅರಮನೆಗೆ ಹೋದರೂ ರತ್ನಾಜಿಯ ನೆನಪಿನಲ್ಲಿಯೇ ಸೊರಗಿದನು. ಅವಳ ಬಗ್ಗೆ ವಿಚಾರಿಸಲು ಸೇವಕರನ್ನು ಕಳಿಸಿದಾಗ ತಿಳಿದ ವಿಷಯವೇನೆಂದರೆ, ದೇವರೆಡ್ಡಿ ಹಾಗೂ ಯಲ್ಲಮ್ಮ ಎಂಬ ದಂಪತಿಗೆ ಹುಟ್ಟಿದ ಮಗಳೇ ರತ್ನಾಜಿ. ವೃದ್ಧರಾದ ತಂದೆ ತಾಯಿಗಳಿಗೆ ಜೀವನ ನಿರ್ವಹಣೆಯ ದಾರಿಯೇ ಈಕೆಯಾಗಿದ್ದಳು. ಡೊಂಬರಾಟವೇ ಇವರ ವೃತ್ತಿಯಾಗಿತ್ತು. ಪ್ರಭು, ತಮ್ಮಂಥ ಪವಿತ್ರ ಕುಲದವರು ರಾಜದಂಡವನ್ನು ಹಿಡಿದವರಾಗಿ ಸಾರಾಸಾರ ವಿವೇಚನೆ ಇಲ್ಲದೆ ಕೀಳು ಕುಲದ ಈ ಹುಡುಗಿಯ ನೆನಪಲ್ಲಿ ಕೂರುವುದು ಸಮ್ಮತವಲ್ಲ. ಇಂತಹ ಯೋಚನೆಯನ್ನು ಬಿಟ್ಟು ಬಿಡಿ ಎಂದು ನಿರ್ಧಾರದ ಧನಿಯಲ್ಲಿಯೇ ಹೇಳಿದ ಬೈಚಪ್ಪ ಮಾತ್ಯ. ಬಂಧುಗಳೇ, ಒಂದೊಮ್ಮೆ ಮದುವೆಗೆ ಒಪ್ಪದೆ ತಾಯಿಯ ಒತ್ತಾಯಕ್ಕೆ ಮಣಿದು ಮದುವೆಯಾದ ರಾಜನೊಬ್ಬ ಒಂದು ಹೆಣ್ಣಿಗಾಗಿ ಈ ಪರಿ ವರ್ತಿಸುತ್ತಾನೆಂದರೆ ಆ ಹೆಣ್ತನಕ್ಕಿರುವ ಶಕ್ತಿ ಯಾವುದು ಯಾವುದು? ಹೆಣ್ಣು ಹೊನ್ನು ಮಣ್ಣಿಗಾಗಿಯೇ ಸಾಮ್ರಾಜ್ಯಗಳು ನಾಶವಾಗಿ ರಕ್ತ ಹರಿದಿವೆ. ಹೆಣ್ಣು ತಾನೇ ಒಲಿದು ಬರಬೇಕು ಹೊರತು ಒತ್ತಾಯದಿಂದ ಅಲ್ಲ ಎಂಬ ವಿಚಾರ ಪದೇ ಪದೇ ಐತಿಹಾಸಿಕವಾಗಿ ತಿಳಿಯುತ್ತಿದ್ದರೂ ಮನಮರ್ಕಟವಾದ ಮನುಷ್ಯರು ಅದೇ ಹಳ್ಳಕ್ಕೆ ಬೀಳುವುದು ಇಂದಿಗೂ ಕಟು ಸತ್ಯ ವಿಚಾರ. ಉಚ್ಚ ನೀಚರೆನ್ನುವ ಭೇದವು ನಾವುಗಳೇ ಮಾಡಿಕೊಂಡ ವಿಚಾರವಷ್ಟೇ ಹೊರತು ದೇವರು ಮಾಡಿದ ವಿಭಜನೆಯಲ್ಲ. ತಿಳಿದವರು ಗುಣಕ್ಕೆ ಮಹತ್ವ ಕೊಡುವರೇ ಹೊರತು ಕುಲಗೋತ್ರಗಳಿಗೆ ಅಲ್ಲ. ಅದರಂತೆ ನಾನು ಸ್ತ್ರೀರತ್ನವಾಗಿರುವ ಆ ಡೊಂಬರ ಕನ್ಯೆಯನ್ನು ವಿವಾಹವಾಗಿ ಪತ್ನಿಯಾಗಿ ಸ್ವೀಕರಿಸುತ್ತೇನೆ, ಇದರಲ್ಲಿ ಯಾವುದೇ ತಪ್ಪಿಲ್ಲ ಎಂದು ನಿರ್ಧಾರದ ಧ್ವನಿಯಲ್ಲಿ ಕಂಪಿಲರಾಯ ಉದ್ಗಾರ ತೆಗೆದ. ಕಂಪಿಲರಾಯನು ಕಮಲದ ಚೆಲುವಿಗೆ ಮನಸೋತು ಅದು ಹುಟ್ಟಿದ ಕೆಸರನ್ನೇ ಚೆಲುವಿನ ಸಾಗರವೆಂದು ಭ್ರಮಿಸಿ ಅದರಲ್ಲಿ ಈಜಾಡಲು ಹೊರಟಿದ್ದನು. ಕಾಮದ ವಿಷವನ್ನೇ ಪ್ರೇಮದ ಅಮೃತವೆಂದು ಭ್ರಮಿಸಿದ್ದನು. ಏನೇ ಆಗಲಿ ರತ್ನಾಜಿಯನ್ನು ತನ್ನವಳಾಗಿ ಮಾಡಿಕೊಳ್ಳಲೇಬೇಕೆಂದು ಶಪಥ ಮಾಡಿದ್ದ. ರಾಜ್ಯ ಕೋಶಗಳು, ಘನತೆ ಗಾಂಭೀರ್ಯಗಳು ಆಕೆಯ ಮುಂದೆ ತೃಣ ಸಮಾನವಾಗಿ ಹೋಯಿತು. ರತ್ನಾಜಿಯ ಚೆಲುವಿನ ಮುಂದೆ ಸರಳ ಸೌಂದರ್ಯದ ಸಾತ್ವಿಕ ಪ್ರೀತಿಯ ಹರಿಯಾಲ ದೇವಿಯಾಗಲಿ ಅಥವಾ ಸ್ನೇಹ ಮಾರ್ಧವತೆಗಳ ಕಾಟಾಂಬಿಕೆಯಾಗಲಿ ನೆನಪಿಗೂ ಬರಲಿಲ್ಲ.
ಕೊನೆಯ ಪಕ್ಷ ಜನನಿಯಾದ ಮಂಚಲದೇವಿಯ ಮಾತಿಗಾದರೂ ಬೆಲೆ ಬೇಡವೇ? ಅದು ಇಲ್ಲವಾಗಿ ಹೋಯಿತು. ಈ ವಿಷಯ ತಿಳಿದ ಮಹಾರಾಣಿ ಮಂಚಲದೇವಿ ತನ್ನ ಪುತ್ರನಿಗೆ ಈ ಪರಸ್ತ್ರೀಯರನ್ನು ಬಯಸುವ ದುರ್ಬುದ್ಧಿ ಯಾಕೆ ಬಂತು, ಇದು ಮುಂಬರುವ ವಿಪತ್ತಿನ ಮುನ್ಸೂಚನೆಯೇ ಎಂದು ಆಲೋಚಿಸಿ ಆಕೆಯನ್ನು ಶಾಸ್ತ್ರೋಕ್ತವಾಗಿ ವಿವಾಹವಾಗದೆ ಭೋಗಕಾಂತೆಯನ್ನಾಗಿ ಮಾಡಿಕೊಳ್ಳಲಿ ಎಂದು ಬೈಚಪ್ಪನಲ್ಲಿ ನುಡಿದಳು. ಆದರೆ ಇದಕ್ಕೆ ಮಹಾರಾಜನೇ ಅಡ್ಡಿಯಾದುದರಿಂದ ಶಾಸ್ತ್ರೋಕ್ತ ವಿವಾಹವೇ ದಾರಿ ಎಂದು ಬಗೆದು ಒಲ್ಲದ ಮನಸ್ಸಿನಿಂದ ಬೈಚಪ್ಪ ರತ್ನಾಜಿಯ ತಂದೆ ದೇವರೆಡ್ಡಿಯ ಬಳಿ ವಧು ಸಂಧಾನಕ್ಕಾಗಿ ಹೋದ. ಮಂತ್ರಿ ಬೈಚಪ್ಪನು ಈ ವಿಚಾರವಾಗಿ ದೇವರೆಡ್ಡಿಯಲ್ಲಿ ವಿಚಾರಿಸಿದಾಗ ಚಿಂತಾಕ್ರಾಂತನಾಗಿ ನಾವು ಈ ವಿವಾಹಕ್ಕೆ ಅರ್ಹರಲ್ಲ ಎಂದ. ಆಗ ಬೈಚಪ್ಪನು ಸಮಾಧಾನಿಸಿ ಇದು ಮಹಾಪ್ರಭುಗಳ ಇಚ್ಛೆ ಎಂದಾಗ ರತ್ನಾಜಿ ಹಾಗೂ ತಾಯಿ ಯಲ್ಲಮ್ಮನನ್ನು ಈ ವಿಚಾರವಾಗಿ ವಿಚಾರಿಸಲು ಹೇಳುತ್ತಾನೆ. ರತ್ನಾಜಿಯಲ್ಲಿ ವಿಚಾರಿಸಿದಾಗ ನನಗಿನ್ನೂ ಇವುಗಳು ತಿಳಿಯದು, ನಮ್ಮ ತಾಯಿ ಹೇಗೆ ಹೇಳಿದಳೋ ಅದೇ ನನ್ನ ಉತ್ತರ ಎಂದಳು. ಸ್ನೇಹಿತರೆ, ಇಲ್ಲಿಂದಲೇ ಶುರುವಾಗುತ್ತದೆ ನೈಜ ಕಥನ. ಮೊದಲೇ ಹೇಳಿದಂತೆ ಚಾರಿತ್ರಿಕವಾಗಿ ನಡೆದ ಘಟನೆಗಳಿಗೆ ಮೂಲ ಕಾರಣವೇ ಹೆಣ್ಣು ಎಂಬ ವ್ಯಕ್ತಿಯ ವ್ಯಕ್ತಿತ್ವ ಆಗಿರುವುದು ಇದು ಇದುವರೆಗೆ ನಡೆದುಕೊಂಡು ಬಂದಂತಹ ನಗ್ನ ಸತ್ಯ. ಮಹಾಮಂತ್ರಿ ಬೈಚಪ್ಪನು ರತ್ನಾಜಿಯ ತಾಯಿಯಲ್ಲಿ ಮದುವೆಯ ವಿಚಾರ ಪ್ರಸ್ತಾಪಿಸಿದಾಗ ಆಕೆ ಮಗಳನ್ನು ರಾಜನಿಗೆ ಮದುವೆ ಮಾಡಿಕೊಡಲು ಯಾವುದೇ ಅಡ್ಡಿಯಿಲ್ಲ, ಆದರೆ ರಾಜ ನನ್ನ ಮಗಳನ್ನು ಮಹಾರಾಣಿಯನ್ನಾಗಿ ಸ್ವೀಕರಿಸಿದರೆ ಮಾತ್ರ ಎಂಬ ವಿಚಾರವನ್ನು ಕಡ್ಡಿ ತುಂಡು ಮಾಡಿದಂತೆ ಉಸಿರಿಯೇ ಬಿಟ್ಟಳು. ಮನದಲ್ಲೇ ಉರಿದು ಹೋದ ಮಂತ್ರಿ ಇದೊಂದು ಸಾಧ್ಯವಿಲ್ಲದ ವಿಚಾರ ಎಂದು ಹೇಳಿದ. ಮಹಾರಾಜರಿಗೆ ಈಗಾಗಲೇ ಶಾಸ್ತ್ರೋಕ್ತವಾಗಿ ವಿವಾಹವಾಗಿದೆ, ಅವರು ಈ ಮಹಾರಾಣಿಯ ಪಟ್ಟವನ್ನು ಪಡೆದಿದ್ದಾರೆ, ಆದ್ದರಿಂದ ಈ ವಿಚಾರವನ್ನು ಕೈಬಿಟ್ಟು ಮದುವೆಗೆ ಒಪ್ಪಿ ಎಂದು ಬೈಚಪ್ಪ ಮತ್ತೆ ಪರಿಪರಿಯಾಗಿ ಕೇಳಿಕೊಂಡರೂ ರತ್ನಾಜಿಯ ತಾಯಿ ಒಪ್ಪಲೇ ಇಲ್ಲ. ವಿಧಿಯಿಲ್ಲದೆ ರತ್ನಾಜಿಯ ಮನೆಯವರ ಷರತ್ತಿಗೆ ಕಟ್ಟುಬಿದ್ದು ಮದುವೆಗೆ ಒಪ್ಪಿಕೊಂಡು ಬಂದು ಮಂಚಲ ದೇವಿಗೆ ವಿಷಯ ತಿಳಿಸಿದಾಗ ವಿಧಿಯಿಲ್ಲದೆಯೇ ರತ್ನಾಜಿ ಹಾಗೂ ಆಕೆಯ ತಂದೆ ತಾಯಿಯನ್ನು ಶಾಸ್ತ್ರೋಕ್ತವಾಗಿ ಕರೆತರಲು ಅಪ್ಪಣೆಯಾಯಿತು. ಇತ್ತ ಮಹಾರಾಣಿಯರಾದ ಹರಿಯಾಲದೇವಿ ಮತ್ತು ಕಾಟಾಂಬಿಕೆಯರು ರತ್ನಾಜಿ ನಮಗೆ ಸವತಿಯಾಗಿ ಬರದೆ ಸಹೋದರಿಯಾಗಿ ಬಂದರೆ ಸಾಕು ಎಂಬ ವಿಚಾರವನ್ನು ತಮ್ಮ ತಮ್ಮಲ್ಲಿಯೇ ಚರ್ಚಿಸಿ ಮದುವೆಗೆ ಒಪ್ಪಿಗೆ ನೀಡಿದರು. ಇಲ್ಲಿಗೆ ಕಂಪಿಲರಾಯನಿಗೆ ಮದುವೆಯ ಹಾದಿ ಸುಗಮವಾಯಿತು. ಆದರೆ ಪ್ರಜೆಗಳು ಕಂಪಿಲರಾಯನನ್ನು ತಪ್ಪು ತಿಳಿಯಬಾರದೆಂದು ಮೊದಲು ಕಾಟಾಂಬಿಕೆಯ ಇಬ್ಬರು ಪುತ್ರಿಯರಾದ ಸಿಂಗಮ್ಮ ಮತ್ತು ಮಾರಮ್ಮಳಿಗೆ ಮದುವೆ ಮಾಡಿಸಿ ನಂತರ ಕಂಪಿಲರಾಯನು ರತ್ನಾಜಿಯನ್ನು ಶಾಸ್ತ್ರೋಕ್ತವಾಗಿಯೇ ವಿವಾಹವಾದ. ಅವಳ ಸಲುವಾಗಿ ಹೊಸದಾದ ಅರಮನೆಯನ್ನು ಕಟ್ಟಿಸಿದ, ಅದರಲ್ಲಿ ಅವಳನ್ನು ಇರಿಸಿದ. ಅಂದಿನಿಂದ ಕಂಪಿಲರಾಯನ ಜೀವನದಲ್ಲಿ ಹೊಸದೊಂದು ಅಧ್ಯಾಯದ ಆರಂಭವಾಯಿತು. ಸ್ನೇಹಿತರೆ, ಇದು ರಾಜನೊಬ್ಬ ಮದುವೆ ವಯಸ್ಸಿಗೆ ಬಂದ ಮಕ್ಕಳಿರುವಾಗ ತಾನೇ ಮದುವೆಯಾದ ಕಥೆಯನ್ನು ಹೇಳುವಂತೆ ಇದ್ದರೂ ಈ ಘಟನೆಯ ಮುಂದೆ ಕನ್ನಡಿಗರ ಸ್ಮೃತಿಪಟಲದಲ್ಲಿ ಉಳಿಯುವಂತೆ ಮಾಡಿದ ರಾಜಧಾನಿಯೊಂದರ ಉದಯಕ್ಕೆ ಕಾರಣವಾಯಿತು. ಆ ರಾಜಧಾನಿಯ ಕೀರ್ತಿ ಇಡೀ ಭಾರತಕ್ಕೆ ಹಬ್ಬಿತು. ಮುಸ್ಲಿಂ ದಾಳಿಕೋರರು ಬಂದ ದಾರಿಗೆ ಸುಂಕವಿಲ್ಲದಂತೆ ಹೋಗಲು ಈ ಘಟನೆಗಳೇ ಕಾರಣವಾಗುತ್ತಾ ಹೋಯಿತು. ಮುಂದೆ ಕನ್ನಡಿಗರ ಹೆಮ್ಮೆಯ ರಾಜನೊಬ್ಬ ಭರತ ಭೂಮಿಯಾದ್ಯಂತ ತನ್ನ ಆದರ್ಶ ಶೌರ್ಯಗಳ ಮೂಲಕ ಮನೆ ಮಾತಾಗಿ ಇಂದಿಗೂ ನಮ್ಮನ್ನು ರೋಮಾಂಚನಗೊಳಿಸುವ ಐತಿಹಾಸಿಕ ಸತ್ಯಗಳಿಗೆ ಕಾರಣವಾಯಿತು. ಆ ಕಥೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸುತ್ತೇನೆ.
ನಾನಿಲ್ಲಿ ಹಂಚಿಕೊಂಡ ವಿಚಾರಗಳು ಒಂದಿಷ್ಟು ಹೇಳಿದ್ದು ಕೇಳಿದ್ದು, ಆದರೆ ಒಂದಿಷ್ಟು ಗ್ರಂಥಗಳ ಮೂಲಕ ಪಡೆದುಕೊಂಡದ್ದು. ತಪ್ಪುಗಳಿದ್ದರೆ ದಯವಿಟ್ಟು ತಿದ್ದಿ ತೀಡಿ ಹರಸಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಜೈ ಹಿಂದ್.